ರಾಜ್ಯದಲ್ಲಿ ಇತ್ತೀಚೆಗಷ್ಟೇ ಸರಣಿ ATM robbery ಅನ್ನೋ ವರದಿಯಾಗಿತ್ತು. ಹೊಸೂರಿನಿಂದ ಹಿಡಿದು ಹಾಸನದವರೆಗೂ ಸುಮಾರು 7-8 ಕಡೆ ಬೆಡ್ಶೀಟ್ ಗ್ಯಾಂಗ್ ಕೈಚಳಕ ತೋರಿಸಿದೆ ಅಂತ ಹೇಳಲಾಗ್ತಿತ್ತು. ಆದ್ರೆ ಬೆಂಗಳೂರಿನ ಒಂದು ಕಡೆ ಮಾತ್ರ ಕಳ್ಳತನಕ್ಕೆ ಬಂದವರಿಗೆ ಕಾಸು ಸಿಕ್ಕಿರ್ಲಿಲ್ಲ. ಆದ್ರೂ 16 ಲಕ್ಷ ಕಳವು ಅನ್ನೋ ಕಂಪ್ಲೇಂಟ್ ಆಗಿತ್ತು.
ಬೆಡ್ಶೀಟ್ ಗ್ಯಾಂಗ್ ಹೆಸರಲ್ಲಿ ಆಗಿತ್ತು ದೋಖ. 16.5 ಲಕ್ಷ ಕಳುವು ಆಗದೆ ಆಗಿತ್ತು ಕಳ್ಳತನದ ಕೇಸ್. ಇದೇ ನೋಡಿ ಬೆಡ್ಶೀಟ್ ಗ್ಯಾಂಗ್ ಎಟಿಎಂ ದರೋಡೆಗೆ ಬರ್ತಾರೆ, ಬ್ಲ್ಯಾಕ್ ಕಲರ್ ಸ್ಪ್ರೇ ತಂದು ಸಿಸಿಟಿವಿಗೆ ಸ್ಪ್ರೇ ಮಾಡ್ತಾರೆ, ಆಮೇಲೆ ಗ್ಯಾಸ್ ಕಟರ್ನಿಂದ ಎಟಿಎಂ ಮಷೀನ್ ಕಟ್ ಮಾಡ್ತಾರೆ. ಆದ್ರೆ ಅದರಲ್ಲಿ ಕಾಸೇ ಇರಲಿಲ್ಲ. ಗರಿಗರಿ ನೋಟು ಸಿಗುತ್ತೆ ಅಂತ ಖುಷಿಯಲ್ಲಿದ್ದ ಖದೀಮರ ಟೀಮ್ ಸಪ್ಪೆ ಮೋರೆ ಹಾಕ್ಕೊಂಡು ವಾಪಸ್ ಹೋಗಿತ್ತು. ಜುಲೈ 7ರಂದು ನಡೆದಿದ್ದ ಕೇಸ್ ಬಗ್ಗೆ ತನಿಖೆ ಕೈಗೊಂಡ ಬೆಳ್ಳಂದೂರು ಪೊಲೀಸರು ಎಟಿಎಂನಲ್ಲಿ ಕಾಸು ಇರಲಿಲ್ಲ ಅನ್ನೋದನ್ನ ಪತ್ತೆ ಮಾಡಿದ್ರು. ಪೊಲೀಸರು ಕೊಟ್ಟ ಮಾಹಿತಿ ಕೇಳಿ ಬ್ಯಾಂಕ್ ಅಧಿಕಾರಿಗಳೇ ಕಂಗಾಲಾಗಿದ್ರು. 16.5 ಲಕ್ಷ ರಾಬರಿ ಕೇಸ್ ದಾಖಲಿಸಿ ತನಿಖೆಗಿಳಿದಾಗ ಆಕ್ಸಿಸ್ ಬ್ಯಾಂಕ್ ಎಟಿಎಂಗೆ ಹಣ ತುಂಬಿಸಲು ಬಂದಿದ್ದ ಏಜೆನ್ಸಿಯವರು ಟೆಕ್ನಿಕಲ್ ಸಮಸ್ಯೆಯಿಂದ ವಾಪಸ್ ಹೋಗಿದ್ರು. ಇದು ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಐವರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದಾಗ ಏಜೆನ್ಸಿಯ ಕಳ್ಳಾಟ ಬಯಲಾಗಿದೆ. ಕಳ್ಳರ ಹೆಸರಲ್ಲಿ ಕಾಸು ಹಂಚಿಕೊಂಡ agency team, credit card, bank ಸಾಲ ತೀರಿಸಿದ್ದ ಟೀಮ್. ಎಟಿಎಂಗೆ ಹಣ ತುಂಬುವ ಏಜೆನ್ಸಿ ಟೀಮ್ ತಾಂತ್ರಿಕ ಸಮಸ್ಯೆ ಅಂತ ವಾಪಸ್ ಹೋಗಿದ್ರು. ಇವರ ಅದೃಷ್ಟಕ್ಕೆ ಅವತ್ತು ರಾತ್ರಿಯೇ ಕಳ್ಳತನ ಯತ್ನ ನಡೆದಿತ್ತು. ಆದ್ರೆ ನಾವು ಹಣ ಹಾಕಿಲ್ಲ ಅನ್ನೋದನ್ನ ಮುಚ್ಚಿಟ್ಟ ಟೀಮ್ ನಾವು 16.5 ಲಕ್ಷ ಹಣ ತುಂಬಿದ್ವಿ, ಕಳ್ಳತನ ಆಗಿದೆ ಅಂತ ವರಸೆ ತೆಗೆದಿದ್ರು. ಆದ್ರೆ ಹಣವನ್ನ ಹಂಚಿಕೊಂಡು ಕ್ರೆಡಿಟ್ ಕಾರ್ಡ್, ಬ್ಯಾಂಕ್ ಸಾಲ ತೀರಿಸಿದ್ರು. ಪೊಲೀಸರು ಸಿಸಿ ಕ್ಯಾಮೆರಾ ವಿಜುವಲ್ ತೋರಿಸ್ತಿದ್ದಂತೆ ಕಳ್ಳಾಟದ ಬಗ್ಗೆ ಬಾಯ್ಬಿಟ್ಟಿದ್ದಾರೆ. ಮಂಗ ಮೊಸರು ತಿಂದು ಮೇಕೆ ಮೂತಿಗೆ ಒರೆಸಿತು ಅನ್ನೋ ಮಾತಿದೆ. ಎಟಿಎಂಗೆ ಹಣವನ್ನೇ ತುಂಬದೆ ಕಳ್ಳರು ಬಂದು ಹೋಗಿದ್ದನ್ನೇ ಎನ್ಕ್ಯಾಶ್ ಮಾಡಿಕೊಳ್ಳಲು ಮುಂದಾಗಿದ್ದಾರೆ. ಬೆಡ್ಶೀಟ್ ಗ್ಯಾಂಗ್ ಬಂದಿದ್ದನ್ನೇ ಲಾಭ ಮಾಡಿಕೊಳ್ಳುವ ಪ್ಲಾನ್ ಮಾಡಿ ಖಾಕಿ ಕೋಳಕ್ಕೆ ಕೈ ಒಡ್ಡಿದ್ದಾರೆ. ಇದನ್ನೇ ಅಲ್ವಾ ಅತಿಯಾಸೆ ಗತಿಕೇಡು ಅನ್ನೋದು. Manjunath N, crime bureau, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.